ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಪೋಷಕ ವೃಂದದವರಿಗೂ ಹಾಗೆ ನಮ್ಮ ಮೆಂಟರ್ಸ್ಗಳಿಗೆ, ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳನ್ನು ಮೊದಲಿಗೆ ತಿಳಿಸ್ತಿದ್ದೇನೆ. India four I A S ಸಂಸ್ಥೆ U P S C ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥ ನಮ್ಮೆಲ್ಲವರ ನಮ್ಮ ನಮ್ಮೆಲ್ಲರನ್ನ ಕರೆದು ಇವತ್ತು ಸನ್ಮಾನ ಮಾಡಿದ್ದಾರೆ. ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ನಮ್ಮೆಲ್ಲರಿಗೂ ಗೌರವವನ್ನು ನೀಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. U P S C journey ಅನ್ನೋದು ಬಹಳ ಕಲ್ಲು ಮುಳ್ಳಿನಿಂದ ತುಂಬಿರುತ್ತೆ. ನಾವೆಲ್ಲರೂ ಯಾರೇ ಒಂದು ಸಾಮಾಜಿಕ ಹಿನ್ನೆಲೆಯಲ್ಲಿ ಬಂದಿರಬಹುದಾದರೂ ಕೂಡ ಒಂದಲ್ಲ ಒಂದು ಕಷ್ಟವನ್ನು ಅನುಭವಿಸೇ ಇರ್ತೀವಿ. ಕಷ್ಟ ಇಲ್ಲದೇ ನಮಗೆ ಆ ಸಕ್ಸಸ್ ದೊರಕಿದ್ರೆ ಆ ಸಕ್ಸಸ್ಸಿನ ಸಿಹಿ ಕೂಡ ನಮಗೆ ಗೊತ್ತಾಗಲ್ಲ ಅನ್ನೋದಕ್ಕೆ ನಮ್ಮ ಕೇದಾರ್ ಸರ್ ಈ ಉದಾಹರಣೆ ಆಗ್ತಾರೆ. ಅವರೇ ಹೇಳಿದರು, ಎಷ್ಟು ಕಷ್ಟದಲ್ಲಿ ಬಂದರೂ ಅವರು ಈ ಮಟ್ಟಿಗೆ ನಿಂತಿದ್ದಾರೆ. ಆ ಮಟ್ಟಿಗೆ ಕಷ್ಟವನ್ನು ಅನುಭವಿಸಿ ಬಂದವರಿಗೆ ಮಾತ್ರ ಬೇರೆಯವರಿಗೂ ಕೂಡ ಸೇವೆ ಸಲ್ಲಿಸಬೇಕು, ಸಹಾಯ ಮಾಡಬೇಕು ಅನ್ನುವಂಥ ಕಂಪ್ಯಾಷನ್ ಇರುತ್ತೆ. ಅದನ್ನು ನಾವಿವತ್ತು ಆ ದಾರಿದೀಪವಾಗಿ ತಗೊಂಡು ನಾವೆಲ್ಲರೂ ಕೂಡ ಇದನ್ನು ಮುಂದುವರಿಸಬೇಕು ಅಂತ ನನ್ನ ಕಳಕಳಿಯ ವಿನಂತಿಯಾಗಿದೆ. ನನ್ನ ಜರ್ನಿ ಕೂಡ ಇಷ್ಟೇ ಕಷ್ಟದಲ್ಲಿ ನಡೆದಿತ್ತು. ನನಗೆ ಪೋಷಕರಿಂದ ಯಾವುದೇ ರೀತಿಯಾದಂತಹ ಅಡಚಣೆಗಳಿರಲಿಲ್ಲ, ತುಂಬ ಬೆಂಬಲ ಕೊಡ್ತಿದ್ರು. ಆದರೆ ಏನು ಮಾಡೋದು, ಅದುವರೆಗೂ ನನಗೆ ಫೇಲ್ಯೂರ್ ಅನ್ನೋದು ಏನು ಅಂತಲೇ ಗೊತ್ತಿರಲಿಲ್ಲ. ಹೋದ ಕಡೆ ಎಲ್ಲ ನನಗೆ ಎಫರ್ಟ್ ಹಾಕ್ತಿದ್ದೆ, ಏನೋ ಒಂದು ಸಕ್ಸಸ್ ಸಿಗ್ತಾ ಇತ್ತು. ಆದರೆ U P S C journey ಶುರು ಮಾಡಿದಾಗ ನನಗೆ ಇಲ್ಲ ಮೇಘನಾ ನಿನ್ನ ಕೈಲಾಗುತ್ತೆ ಅಂತ ಎಲ್ಲರೂ ಎನ್ಕರೇಜ್ ಮಾಡ್ತಾಯಿದ್ರು. ಮಾಡಿದೆ, ಫಸ್ಟ್ ಅಟೆಂಪ್ಟ್ ಇಲ್ಲ, ಸೆಕೆಂಡ್ ಅಟೆಂಪ್ಟ್ ಇಲ್ಲ, ಥರ್ಡ್ ಅಟೆಂಪ್ಟ್ ಇಲ್ಲ, ಪ್ರಿಲಿಮ್ಸೇ ಕ್ರ್ಯಾಕ್ ಮಾಡೋಕ್ಕಾಗ್ತಿಲ್ಲ ನನಗೆ. ಏನಪ್ಪ ಇದು ನನಗೆ ಅಂತ ಹೇಳಿ ನನ್ನ ಆತ್ಮಬಲವೇ ಕುಗ್ಗಿ ಹೋಗ್ಬಿಟ್ಟಿತ್ತು. ಅಂಥ ಸಂದರ್ಭದಲ್ಲಿ ನನಗೆ ಗುರುರಾಜ್ ಕರ್ಜಗಿ ಸರಿಗೆ ಏನೋ ಒಂದು ಸುಮ್ಮನೆ ಮೇಲ್ ಹಾಕಿದೆ. ಅವರು ಅದನ್ನೇ ಇಟ್ಕೊಂಡು, ಮೇಘನಾ ನಿನಗೆ ಬರವಣಿಗೆಯೇ ಇಷ್ಟು ಚೆನ್ನಾಗಿದೆ, ಬಿಡಬೇಡ, ಇನ್ನೊಂದು ಅಟೆಂಪ್ಟ್ ಕೊಟ್ಬಿಡಮ್ಮ ಅಂತ. ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನಗೆಲ್ಲೋ ಒಂದು ಮೇಲ್ I D ಸಿಕ್ತು, ಸುಮ್ಮನೆ ಹಾಕಿದೆ, ಹಾಕೋದು ಹಾಕೋಣಂತೆ ಅಂತ. ಅವ್ರ ಸ್ಪೀಚಸ್ ಎಲ್ಲ ಕೇಳ್ತಿದ್ದೆ, ಎನ್ಕರೇಜ್ ಆಗ್ತಿ ಮಾಡ್ತಾಯಿದ್ರು, ಮೋಟಿವೇಟ್ ಆಗ್ತಿದೆ, ಆದ ಕಾರಣದಿಂದ ಹಾಕಿದೆ. ಅವ್ರು ಹೇಳಿದ್ದು ಅವತ್ತಿನ ಆ ಮಾತು ಇವತ್ತು ನನ್ನನ್ನು ಈ ಮಟ್ಟಿಗೆ ಈ ವೇದಿಕೆಯಲ್ಲಿ ತಂದು ನಿಲ್ಲಿಸ್ತಿದೆ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಈ ಪ್ರಿಲಿಮ್ಸು ಆಗ್ತಾ ಇಲ್ಲದೆ ಇದ್ದಾಗ ನಾನು ಆ ಪ್ರಿಲಿಮ್ಸ್ ಫೋಕಸ್ಡ್ ಆಗಿ ಹೆಚ್ಚು ಹೆಚ್ಚಿಗೆ ಓದೋದಕ್ಕೆ ಪ್ರಾರಂಭ ಮಾಡಿದೆ. ನಾನು ಇವತ್ತು ಈ ಮಾತು ಹೇಳ್ಬೋರ್ದು ಹೇಳಬಾರ್ದೋ ಗೊತ್ತಿಲ್ಲ, ಬಡಾಯಿ ಕೊಚ್ಕೊಂಡಾಗ ಅನಿಸುತ್ತೇನೋ, ಆದರೆ ನನ್ನ ಉದ್ದೇಶ ಅದಲ್ಲ. ಅವತ್ತು ಪ್ರಿಲಿಮ್ಸು ನನಗೆ ಯಾವ ರೀತಿಯಾಗಿ ಕೈ ಕೊಟ್ಟಿತ್ತು, ಸತತವಾಗಿ ಮೂರು ಹಂತದಲ್ಲಿ ಮೂರು ಅಟೆಂಪ್ಟಲ್ಲಿ ಕೈ ಕೊಟ್ಟಿತ್ತು. ಇವತ್ತು ಮೊನ್ನೆ ಪ್ರಿಲಿಮ್ಸ್ ಮಾರ್ಕ್ಸ್ ನೋಡಿದೆ, ಜನರಲ್ ಮೆರಿಟ್ ಕಟ್ ಆಫಿಗಿಂತ ಮೂವತ್ತೊಂದು ಅಂಕಗಳು ಹೆಚ್ಚಾಗಿ ಬಂದಿದೆ ನನಗೆ. ಹಾಗಾಗಿ ಇದರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ ಅಂದರೆ, ನಮಗೆ ಯಾವುದು ಫೇಲ್ಯೂರಿಗೆ ಕಾರಣ ಆಗಿರುತ್ತೋ ಅದಕ್ಕೆ ನಾವು ಪರಿಶ್ರಮ ಹಾಕಿದ್ರೆ ಅದೇ ನಮ್ಮನ್ನು ಸಕ್ಸಸ್ ಹಂತದಕ್ಕೆ ತ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಪರಿಶ್ರಮ ಅನ್ನೋದು, ಸತತ ಸತತ ಅಭ್ಯಾಸ ಅನ್ನೋದು ಯಾವತ್ತೂ ನಾವು ನಿಲ್ಲಿಸಬಾರ್ದು ಅನ್ನಂತ ಅನ್ನೋದಂಥದ್ದು ನನ್ನ ಕಳಕಳಿಯ ಕಾಳಜಿಯಾಗಿದೆ. ನಮ್ಮ ಮನೇಲಿ ಒಂದು ಮಾತು ಹೇಳ್ತಿದ್ರು, ಡಿಸರ್ವ್ ಬಿಫೋರ್ you desire ಅಂತ. ನಾವೆಲ್ಲರೂ ಕೂಡ ಇಲ್ಲಿ ದೊಡ್ಡ ಹಿರಿಯ ಅಧಿಕಾರಿಗಳು ಹಾಗೆ ಮಹದೇವಪ್ಪ ಸರ್ ಅಂತಹ ನಾಯಕರ ಮಾತುಗಳನ್ನು ಕೇಳಿದಾಗ ತುಂಬ ಮೋಟಿವೇಟ್ ಆಗ್ತೀವಿ. ನಾವು ಮಾಡಲೇಬೇಕಪ್ಪ ಅಂತ ಅನ್ಕೊತೀವಿ. ಅಲ್ಲಿರುವಂಥ ಅಧಿಕಾರ, ಆ ರೀಚ್, ಸೇವೆ ಸಲ್ಲಿಸಬಹುದಾದಂತಹ ಒಂದು ಅವಕಾಶಗಳು ನಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ. ಆದರೆ ನಾವು ಏನನ್ನು ಮರಿತೀವಿ ಅಂದರೆ ಅದರ ಹಿಂದೆ ಇದು ಇದ್ದಂತಹ ಪರಿಶ್ರಮವನ್ನು ನಮಗೆ ಕಾಣಲ್ಲ ಕಣ್ಣಿಗೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂದರೆ, ನಾವು ಕನಸು ಕಾಣೋಣ, ದೊಡ್ಡ ಕನ್ ಕನಸನ್ನು ಕಾಣೋಣ, ಆದರೆ ಅದರ ಜೊತೆಗೆ ಅದರ ಹಿಂದೆ ಇರುವಂತಹ ಪರಿಶ್ರಮ, ಆ ರಕ್ತದ ಕಣ್ಣೀರು ಹೋಗಿರುತ್ತೆ ಆ ಮಟ್ಟಿಗೆ ಬರಬೇಕಾದ್ರೆ, ಅದನ್ನು ಕೂಡ ನಾವು ಇಟ್ಕೊಂಡು ಕನಸನ್ನು ಕಾಣೋಣ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ವಿದ್ಯಾರ್ಥಿಗಳು ಬೇರೆ ಬೇರೆ ಹಂತದಲ್ಲಿ ಫೇಲ್ಯೂರ್ಸನ್ನು ಕಾಣ್ತಿರ್ತೇವೆ. ನಾನು ಸಾಹಿತ್ಯದಲ್ಲಿ ಓದ್ಬೇಕಾದ್ರೆ ಇದನ್ನು dark night of the soul ಅಂತ ಅದೊಂದು ಕೇಳಿದ್ದೆ ಸಾಹಿತ್ಯಿಕ ಪರಿಭಾಷೆಯಲ್ಲಿ. ಇದು ಯು ಪಿ ಎಸ್ ಸಿ ಕ್ಷೇತ್ರ ಮಾತ್ರಕ್ಕೆ ಅಲ್ಲ, ಯಾವುದೇ ಒಂದು ಭಕ್ತಿ ಸಾಧನೆ ಆಗಿರ್ಬೋದು, ಯಾವುದೇ ಒಂದು ಸಾಧನೆ ಕ್ಷೇತ್ರದ ಸಾಧನೆಯಲ್ಲಿ ಈ ಒಂದು ಹಂತ ಬಂದೇ ಬರುತ್ತೆ. ಅವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಈ dark night of the soul ನನಗೆ ಕಷ್ಟ ಆಗ್ತಿದೆ ಅಂದರೆ, ಅಯ್ಯೋ ನನಗೊಬ್ಬಳಿಗೆ ಕಷ್ಟ ಆಗ್ತಿರೋದು ಅಲ್ಲ, ಎಲ್ಲರಿಗೂ ಕಷ್ಟ ಆಗ್ತಿರುತ್ತೆ. ಕಷ್ಟ ಅನ್ನೋದು ಸರ್ವೇ ಸಾಮಾನ್ಯ, ಅದು ಮೀರಿ ಒಂದು ಬೆಳಕಿದೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಇಂಥ ಸಂದರ್ಭದಲ್ಲಿ ನಾನು India four I A S ಸಂಸ್ಥೆಯನ್ನು ನೆನಿಲೇಬೇಕು. ಬಹಳಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ಗಳಿದ್ದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಅದರಲ್ಲಿ ಏನು ಟ್ರಾನ್ಸಾಕ್ಷನಲ್ ಆಗಿರುತ್ತೆ, ಮೆಟೀರಿಯಲ್ಸ್ ತೊಗೊತೀವಿ, ಏನೋ ಟೆಸ್ಟ್ ಸೀರೀಸ್ ಕೊಡ್ತೀವಿ, ಅಲ್ಲಿಗೆ ನಮ್ಮ ಅವರ ಸಂಬಂಧ ಮುಗ್ದಿರೋದಾಗಿರುತ್ತೆ. ಆಮೇಲೆ ಇನ್ನೊಂದು ಮಾತಿದೆ, ಇದು ಹೇಳಲೇಬೇಕು, success has many fathers but failure is an orphan ಅಂತ ಹೇಳ್ತಾರೆ. ಆದರೆ ನನ್ನ ಒಂದು ಅನುಭವಕ್ಕೆ ಬಂದದ್ದೇನು ಅಂದರೆ, ನನ್ನ ಫೇಲ್ಯೂರ್ನಲ್ಲಿ ಪ್ರತಿಯೊಬ್ಬರು ಕೂಡ India four I A S ಸಂಸ್ಥೆಯಲ್ಲಿರುವಂಥವರು ನನ್ನ ಫೇಲ್ಯೂರಲ್ಲೂ ಕೂಡ ಜೊತೆಗಿದ್ರು. ಇದನ್ನು ನಾನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ.